ಪ್ರೊಫೆಸರ್ ನಂಜುಂಡಸ್ವಾಮಿರವರ 90ನೇ ಜನ್ಮದಿನವನ್ನು ಅವರ ಹುಟ್ಟೂರು ಮಡ್ರಳ್ಳಿ ಗ್ರಾಮದಲ್ಲಿ ರೈತ ಸಂಘದ ಗ್ರಾಮ ಶಾಖೆ ವತಿಯಿಂದ ಆಚರಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಕರವಟ್ಟಿ ಕುಮಾರಸ್ವಾಮಿರವರು ಮಾತನಾಡಿ, ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಪುಟ್ಟ ಗ್ರಾಮದಲ್ಲಿ ಜನಿಸಿ ವಿಶ್ವದಾದ್ಯಂತ ಸಂಚರಿಸಿ ರೈತರನ್ನು ಎಚ್ಚರಿಸಿ, ರೈತರು ಯಾರು ಗುಲಾಮರಲ್ಲ, ಸ್ವಾಭಿಮಾನಿಗಳು, ಅಭಿಮಾನಿಗಳಾಗಿ ಬದುಕಲು ಹಾಗೂ ತಲೆ ಎತ್ತಿ ನಡೆಯುವುದನ್ನ ಹೇಳಿಕೊಟ್ಟ ಮಹಾಚೇತನ ಎಂದರು. ಕೃಷಿಯಲ್ಲಿ ರಾಜ್ಯ ಪ್ರಶಸ್ತಿ ಪಡೆದ ಮಾಲಂಗಿ ರೇಚಣ್ಣ ಮಾತನಾಡಿ, ಪ್ರೊಫೆಸರ್ ನಂಜುಂಡಸ್ವಾಮಿರವರು ಜೀವನದಲ್ಲಿ ವೈದ್ಯರಾಗಿ ಜನಸೇವೆ ಮಾಡಬೇಕು ಎಂಬ ಹಂಬಲವನ್ನ ಹೊಂದಿದ್ದವರು. ಆದರೆ ಅವರಿಗೆ ವೈದ್ಯಕೀಯ ಪದವಿಯನ್ನ ಮಾಡಲು ಅವಕಾಶ ವಂಚಿತರಾದ ಮೇಲೆ ಕಾನೂನು ಪದವಿಯನ್ನ ಪಡೆದರು. ನಂತರ ಬಿಎಸ್ಸಿ ಅಗ್ರಿಕಲ್ಚರ್ ಪದವಿ ಪಡೆದು ಜಗತ್ತಿನ ಹಲವು ರಾಷ್ಟ್ರಗಳ ಭೇಟಿ ನೀಡಿ ರೈತರನ್ನ ಒಗ್ಗೂಡಿಸಿ ಸ್ವಾಭಿಮಾನದ ಪಾಠ.
ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ಇದೇ ಊರಿನವರು, ಮಾಡ್ರಳ್ಳಿ ದೊಡ್ಡ ಮಹಾಂತದೇವರ ಮಗ ಅವರು. ಅವರು ಮೆಡಿಕಲ್ ಓದಬೇಕು ಅನ್ನೋ ಆಸೆ ಅವರಿದ್ದಾಗ ಮೆಡಿಕಲ್ಗೆ ಸೀಟ್ ಸಿಗಲಿಲ್ಲ. ಆಗ BSc ಪದವಿ ತಗೋತಾರೆ. BSc ಆದಮೇಲೆ ಲಾ ಓದಕ್ಕೆ ಶುರು ಮಾಡ್ತಾರೆ, ಕಾನೂನಿನ ವ್ಯವಸ್ಥೆಗೆ ಹೋಗ್ತಾರೆ. ಹಾಗೂ ಎಲ್ಲ ದೇಶದ ಕಾನೂನಿನ ಅರಿವು ಅವ್ರಿಗಿತ್ತು, ಕಾನೂನು ಪಂಡಿತರು. ಬಹುಸಂಖ್ಯಾತರಿಗೆ ಅನ್ವಯ ಆಗದೆ ಕಾನೂನು ಕಾನೂನೇ ಅಲ್ಲ ಅಂದರು. ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಈ ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜಾಪ್ರಭುಗಳು, ನಾವು ಕಳಿಸಿರ್ತಕ್ಕಂಥ ಪ್ರತಿನಿಧಿಗಳು ನಮ್ಮ ಪರ ಕೆಲಸ ಮಾಡಬೇಕು. ಏನೀಗ ಸರ್ಕಾರಿ ಸೇವಕರಿದ್ದಾರೆ, ಅವರ ನೀವು ಸಾಹಸದ ಮೊದಲು ಬಿಡಬೇಕು ಅಂತಿದ್ರು. ಈ ದೇಶದ ಪ್ರಭುಗಳು ನೀವು, ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತರು. ಇಡೀ ವಿಶ್ವದಲ್ಲಿ ರೈತರಿಗೆ ಸ್ವಾಭಿಮಾನ ತುಂಬಿದವರು ನಂಜುಂಡಸ್ವಾಮಿ ಅವರು.
ಬೀದಿಲಿ ನಿಂತು ಹೋರಾಟ ಮಾಡಿದ್ರು. ಚಳುವಳಿಗಳಲ್ಲಿ ಹಲವಾರು ಚಳುವಳಿವೆ. ನಗುವ ಚಳುವಳಿ, ಉಗಿಯುವ ಚಳುವಳಿ. ಒಂದ್ಸಾರಿ ಅವರು ಕ್ಯಾನ್ಸರ್ ತುತ್ತಾಗಿ ಆಸ್ಪತ್ರೆಯಲ್ಲಿ ಇರ್ತಾರೆ. ದೆಹಲಿನಲ್ಲಿ ಚಳುವಳಿ ನಡೆಸ್ತಾ ಇದ್ದಾರೆ ಯುದ್ಧವೀರ್ ಸಿಂಗ್, ಅಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು. 2 ತಿಂಗಳಾದ್ರೂ ಕೂಡ ಸರ್ಕಾರ ಏನು ಕೇಂದ್ರ ಸರ್ಕಾರ ಇದೆ ಅವ್ರ ಕಡೆ ತಿರುಗಿ ನೋಡಲಿಲ್ಲ. ಹಾಗೆ ಪ್ರೊಫೆಸರ್ಗೆ ಅವರು ದೂರವಾಣಿ ಮೂಲಕ ಸಂಪರ್ಕ ಕೊಡ್ತಾರೆ. ಅವ್ರು ಹೇಳ್ತಾರೆ, ನೀವು ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಎರಡು ಸುತ್ತ ಮಾಡಿಬಿಡಿ, ಅವರೇ ಬರ್ತಾರೆ ಅಂತ. ಅದೊಂದು ಚಳುವಳಿ ಅವರು. ಸರ್ಕಾರನ ಹೇಗೆ ಬಗ್ಗು ಬಡಿಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಮೊಟ್ಟ ಮೊದಲು ಈ ದೇಶದಲ್ಲಿ ಬುದ್ಧ ಚಳುವಳಿಯನ್ನು ಹುಟ್ಟಾಕ್ತಾರೆ. ತದನಂತರ ಬಸವಣ್ಣನ ಚಳುವಳಿ, ದಲಿತ ಚಳುವಳಿ, ರೈತ ಚಳುವಳಿ. ಚಳುವಳಿಗಳಿಗೆ ತನ್ನದೇ ಆದ ಒಂದು ದಿಕ್ಸೂಚಿ ಇದೆ. ನಾವು ಪ್ರಜಾಪ್ರಭುಗಳನ್ನ ಕಡೆಗಣಿಸಿದ್ರೆ ನಾವು ಕೂತ್ಕೋಬಾರ್ದು. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಳದೇ ಇದ್ರೆ ಮೂಲೆ ಕಸಗಿಂತ ಕೀಳಾಗ್ತಾನೆ ಅಂತ ಹೇಳ್ತಾರೆ ನಂಜುಂಡಸ್ವಾಮಿ. ಯಾವ್ದಾದ್ರು ಒಂದರಲ್ಲಿ ನಾವು ಕೆಲಸ ಮಾಡಬೇಕು. ನಮ್ಮ ಮಕ್ಕಳು ಹೇಳ್ತಾರೆ, ನಮ್ಮಪ್ಪ ನಮ್ಗೇನು ಕೂಡ ಮಾಡಿಲ್ಲ, ಎಂತ ಸಂಘ ಅಂತ ಹೇಳ್ತಾರೆ. ನಮ್ಮಲ್ಲಿ ಎಲ್ಲವೂ ಇದ್ದು ಈಗ ಬಿತ್ತನೆ ಬೀಜಗಳಿಲ್ಲ. ಬೀಜ ಸ್ವತಂತ್ರ ಚಳುವಳಿಯನ್ನು ಹುಟ್ಟಾಕ್ತವರು ಪ್ರೊಫೆಸರ್ ಎಂ ಜೆ ನಂಜುಂಡಸ್ವಾಮಿ ಅವರು. ಇಥಿಯೋಪಿಯಾ, ಸೋಮಾಲಿಯಾ ಎರಡು ದೇಶದಲ್ಲಿ ಎಲ್ಲವೂ ಇದ್ದು ಬಿತ್ತನೆ ಬೀಜ ಇರುವಂತೆ. 4000 ವಿದೇಶಿ ಕಂಪನಿಗಳು ಈ ದೇಶದೊಳಗೆ ಹೊಡೆಯುವು, ಸಣ್ಣ ಬೀಜದ ಕಂಪನಿಗಳು. ಆ ಬೀಜ ಮತ್ತೆ ಮೊಳಕೆ ಬರಲ್ಲ. ಪ್ರತಿ ಹಳ್ಳಿಯಲ್ಲಿ 200ರಿಂದ 300 ಜಾತಿ ದೇಶಿ ಬೀಜಗಳಿತ್ತು, ಎಲ್ಲ ಕಣ್ಮರೆಯಾಗಿವೆ. ಇದು ಕಾರಣ ಯಾರು? ನಾವು ಏನು ವಿಜ್ಞಾನಿಗಳು ಕಳಿಸಿದ್ರು ಅವರು ನಮ್ಮ ಪರ ಕೆಲಸ ಮಾಡಿಲ್ಲ. ಎಲ್ಲ ಒಂದೊಂದು ಕಂಪನಿಯ ಗುಲಾಮರಾಗಿ ಅಲ್ಲಿ ಸಣ್ಣ ಬೀಜಗಳನ್ನು ಉತ್ಪಾದನೆ ಮಾಡಿಕೊಟ್ಟಿದ್ದಾರೆ. ಪ್ರತಿ ಹಳ್ಳಿಯಲ್ಲಿ ಏಕದಳ, ದ್ವಿದಳ, ತ್ರಿದಳ, ಎಣ್ಣೆಕಾಳುಗಳು ಹಾಗೂ ತರಕಾರಿ ಬೀಜಗಳು, ಪ್ರತಿಯೊಂದು ಬೀಜಗಳಿತ್ತು, ಗಿಡಮೂಲಿಕೆಗಳು. ಯಾವುದೇ ರೋಗ ಇರಲಿಲ್ಲ ಆಗ. ಕಾಲರ ಪ್ಲೇಗ ಬಂದು ಸತ್ತೋಗ್ತಿದ್ರು. ಯಾವುದೇ ರೋಗಕ್ಕೆ ತಮ್ಮ ತಮ್ಮಲ್ಲಿ ಔಷಧಿ ಮಾಡ್ಕೊತಾ ಇದ್ರು. ನಿಮ್ಮಲ್ಲೂ ಕೂಡ ಒಬ್ಬರು ನಾಟಿ ವೈದ್ಯರಿದ್ದಾರೆ, ಎದ್ದಿಂತ್ಕೋಬೇಕು ತಾವು.
ನೋಡಿ, ಇವರು ಕೂಡ ಒಂದು ರೋಗಕ್ಕೆ ಔಷಧಿ ಕೊಡ್ತಾರೆ. ಪ್ರತಿ ಹಳ್ಳಿಯಲ್ಲೂ ಕೂಡ ಇಂಥ ವೈದ್ಯರಿದ್ರು. ಆ ವೈದ್ಯರನ್ನ ಕಡೆಗಣಿಸಲಾಗಿ ಆ ಪರಂಪರೆ ನಮ್ಮಲ್ಲಿ ಹೋಗಿದೆ. ಈಗ ಬೀಜಗಳ ಬಗ್ಗೆ, ಬೀಜ ಚಳುವಳಿಯ ಬಗ್ಗೆ ನಂಜುಂಡಸ್ವಾಮಿ ಅವರು ಮೊಟ್ಟ ಮೊದಲು ಮಾನ್ಸೆಂಟೋ ಕಂಪನಿಯ ಹೈಬ್ರಿಡ್ ಬೀಜಗಳು, ಸಣ್ಣ ಬೀಜಗಳು ಏನಿದ್ದು ಅವನ್ನ ಜಮೀನಲ್ಲಿ ಕಿತ್ತು ಕಿತ್ತು ಎಸೆದ್ರು. ಕುಲಾಂತರಿ ಬೀಜಗಳು ಬಂದರು. ಆಮೇಲೆ ಕುಲಾಂತರಿ ಬೀಜ ಅಂದ್ರೆ ವಿಷನ ಆ ಗಿಡಕ್ಕೆ ಚುಚ್ಚೋದು, ಬೇರೆಯವರು ಬರಬಾರ್ದು. ಆ ಬೀಜ ಹೆಣ್ಮಕ್ಳ ಒಳಗೊಳಗೆ ಹುಟ್ಟಿದ್ರೆ ಅವನಿಗೆ 50,000 ರೂಪಾಯಿ ದಂಡ, 6 ತಿಂಗಳ ಜೈಲು. ಇದು ಬೀಜ ನೀತಿನ ಅಂದ್ಬಿಟ್ಟು ಬೀಜ ಸತ್ಯಾಗ್ರಹದ ಕರೆ ಕೊಟ್ಟು ದೇಶಿ ಬೀಜವನ್ನ ಉಳಿಸೋ ಕಡೆ ಅವರು ಅಮೃತ ಭೂಮಿ ಅಂತ ಕಟ್ಟರು. ಚಾಮರಾಜನಗರ ಜಿಲ್ಲೆಯ ಕೇಳಿರ್ಬೇಕು ಅಮೃತ ಭೂಮಿ ಬಗ್ಗೆ. ಅವರು ಚಳುವಳಿಕಾರರು. ಆ ಭೂಮಿನಲ್ಲಿ ಎಲ್ಲ ದೇಶೀಯ ಬೀಜಗಳು, ನಮ್ಮ ದೇಶೀಯ ಜಾನುವಾರುಗಳು, ಒಬ್ಬ ರೈತನ ಮಗ ಕಲಿತು ಸ್ವಾಭಿಮಾನಿಯಾಗಿ ಹೇಗೆ ಬದುಕಬೇಕು ಅನ್ನೋದ್ರ ಬಗ್ಗೆ ತರಬೇತಿ ಕೊಡೋದಕ್ಕೆ ಅದನ್ನು ಕಟ್ಟಿದ್ದಾರೆ. ಆ ಕಡೆ ನಾವು ಯಾರು ಕೂಡ ತಿರುಗಿ ನೋಡ್ತಾ ಇಲ್ಲ. ಕೆಲಸ ನಡೀತಾ ಇದೆ. ಸಿದ್ದರಾಮಯ್ಯ ಅವ್ರ ಶಿಷ್ಯ ಮೊದಲನೇ ಬಜೆಟ್ ಅಲ್ಲಿ 5 ಕೋಟಿ ರೂಪಾಯಿನ ಅಮೃತ ಭೂಮಿಗೆ ಹಾಕಿದ ಅಲ್ಲಿಯ ಚಟುವಟಿಕೆಗಳಿಗೆ. ನಾನು ಅವ್ರ ಶಿಷ್ಯ ಅಂತ ಹೇಳ್ಕೊತಾರೆ, ಆದರೆ ಚಳುವಳಿಗಳಿಗೆ ಕಿಮ್ಮತ್ ಕಾಸು ಕೂಡ ಕೊಡಲ್ಲ. ಪ್ರತಿಯೊಬ್ಬರು ಕೂಡ ಒಂದೊಂದು ಬೀಜವನ್ನು ಉಳಿಸೋ ಕಡೆ ಗಮನ ಕೊಡಬೇಕು. ದೇಶೀಯ ಜಾನುವಾರುಗಳ ಸಂರಕ್ಷಣೆ ಇರಬೇಕು. ಶೂನ್ಯ ಕೃಷಿಗೆ ಬರಬೇಕು. ಶೂನ್ಯ ಕೃಷಿಗೆ ಬಂದಾಗ ನಿಮಗೆ ಅದು ಹೆಚ್ಚಿಗೆ ನೀರು ಕೇಳಲ್ಲ, ವಿಷ ಕೇಳಲ್ಲ, ರಾಸಾಯನಿಕ ಕೇಳಲ್ಲ. ಅನ್ನವನ್ನು ಅಮೃತ ಅಂತಿದ್ರು. ಇವತ್ತು ಜ್ವರ ಬಂದರೆ ಅನ್ನ ಕೊಡಬೇಡಿ ಅಂತಾರೆ. ಹಿಂದೆ ಅನ್ನ ತಿನ್ನೋದಕ್ಕೆ ಜ್ವರ ಬರ್ಸ್ಕೊತಾ ಇದ್ರು. ಈ ದೇಶದಲ್ಲಿ ಭತ್ತದ ಮೂಲ ತಳಿ 2 ಲಕ್ಷ ತಳಿ ಇದೆ. ಆಶ್ಚರ್ಯ ಆಗ್ಬೋದು ನಿಮಗೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ಏನು ಕೃಷಿ ವಿಜ್ಞಾನ ಕೇಂದ್ರಗಳಿವೆ, ನಿಮ್ಮ ದೇಶಿ ಬೀಜ ಉತ್ಪಾದನೆ ಮಾಡಿ ಅಂತ ಹೇಳಲ್ಲ.